ಎಮ್ ಎಮ್ ಆರ್ ಅಂತ ಕರಿತೀವಿ, mother maternity mortality rate, mother mother mortality rate ಇದು ಮೊದಲಿಂದನೂ ಕೂಡ ಬಹಳಷ್ಟು ಪ್ರಮುಖವಾಗಿರುವಂಥದ್ದು. ಒಂದು ಎರಡು ಜಿಲ್ಲೆಗಳಲ್ಲಿ ಸಮಸ್ಯೆ ಇತ್ತು ಕರ್ನಾಟಕ ರಾಜ್ಯದಲ್ಲಿ. ಹಿಂದುಳಿದ ಜಿಲ್ಲೆ, ವಿಶೇಷವಾಗಿ ರಾಯಚೂರು ಜಿಲ್ಲೆ, ಯಾದಗಿರಿ ಜಿಲ್ಲೆಯಲ್ಲಿ ಒಂದು ಸ್ವಲ್ಪ ಸಮಸ್ಯೆ, ಅಷ್ಟು ಬಿಟ್ಟರೆ ಬೇರೆ ಕಡೆ ಎಲ್ಲೂ ಇರಲಿಲ್ಲ. ಆದರೆ ಇವತ್ತಿನ ಸರ್ಕಾರದ ಆಡಳಿತದಲ್ಲಿ ಹೆಲ್ತ್ ನಿರ್ವಹಣೆಯಲ್ಲಿ, ಆರೋಗ್ಯ ನಿರ್ವಹಣೆಯಲ್ಲಿ ಎಡವಿದ್ದರಿಂದ, ಪೂರ್ವಭಾವಿ ಅದರ ಬಗ್ಗೆ ಕಾಳಜಿ ಮಾಡದೇ ಇರೋದ್ರಿಂದ ಮತ್ತು ಇವರು ಔಷಧಿ ಪ್ರಕ ಪ್ರೊಕ್ಯೂರ್ಮೆಂಟ್ ಅಂದರೆ ಔಷಧಿ ಖರೀದಿಯ ನೀತಿಯಲ್ಲಿ ಭಾಳ ದೋಷ ಇದೆ, ಭ್ರಷ್ಟಾಚಾರಕ್ಕೆ ಇದು ಅನುವು ಮಾಡಿಕೊಟ್ಟಿದೆ. ಹೀಗಾಗಿ ಅಗ್ಗದ ಔಷಧಿಗಳನ್ನು ತೆಗೆದುಕೊಳ್ಳೋದಕ್ಕೆ, ಈಗ ಉದಾಹರಣೆಗೆ ಲಾಂಗ್ ಟರ್ಮ್ ಔಷಧಿಗಳು ತೊಗೋಬೇಕಾಗತ್ತೆ ಮತ್ತು ಕೆಲವೆಲ್ಲ ತುರ್ತಾಗಿ ತೊಗೋಬೇಕಾಗತ್ತೆ. ಲಾಂಗ್ ಟರ್ಮ್ ಔಷಧಿ ಔಷಧಿಗಳನ್ನು ತೊಗೊಳ್ಳುವಂಥ ಪ ಪದ್ಧತಿನ ಬಿಟ್ಬಿಟ್ಟಿದ್ದಾರೆ. ತಿಂಗಳು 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 ತೊಗೊಳ್ತಾ ಇದ್ದಾರೆ, ಟೆಂಡರ್ ಇಲ್ದೇ ಎಕ್ಸಾಮ್ಷನ್ ತೊಗೊಂಡು ತೊಗೊಂಡು ಮಾಡ್ತಾಯಿದ್ದಾರೆ. ಹೀಗಿರುವಾಗ ಕ್ವಾಲಿಟಿ ಚೆಕ್ ಮಾಡೋದಕ್ಕೆ ಅವಕಾಶಗಳಿರೋದಿಲ್ಲ. ಸರಿಯಾದಂಥ ಕ್ವಾಲಿಟಿ ಚೆಕ್ ಮಾಡ್ದೇ ಇವತ್ತು ಗರ್ಭಿಣಿಯರಿಗೆ ಕೊಟ್ಟಿದ್ದರಿಂದ ಇವತ್ತು ಭಾಳ ಸಮಸ್ಯೆ ಆಗಿದೆ. ತನಿಖೆ ಮಾಡ್ತೇವೆ ಅಂದರೂ ಇದು ಇದಕ್ಕೆ ಕೂಡಲೇ ತನಿಖೆ ಆಗಬೇಕು. ಬಳ್ಳಾರಿದಾಗ ತಿರುಗಿ ಒಂದು ತಿಂಗಳಾಯಿತು, ಇವತ್ತಿಗೂ ಅದ್ರ ತನಿಖೆ ರಿಪೋರ್ಟ್ ಏನಾಗಿದೆ ನಮ್ಗೆ ಗೊತ್ತಿಲ್ಲ. ಬೆಳಗಾಂನಲ್ಲಾಗಿದೆ, ರಾಯಚೂರಲ್ಲಾಗಿದೆ, ಎಲ್ಲ ಕಡೆ ಮತ್ತೆ ಇನ್ನು ಬಳ್ಳಾರಿಲಿ ಮತ್ತೆ ಪುನರಾವೃತ್ತಿ ಆಗ್ತಾಯಿದೆ.
ಪ್ರತಿಭಟನೆ ಕೂಡ ಮಾಡಿದ್ರು ಅದಕ್ಕೂ ಮೊದಲು.
ಅದು ಅದು ಪ್ರತಿಭಟನೆ ಪ್ರಶ್ನೆ ಇಲ್ಲ. ಸರ್ಕಾರ ಒಂದು ಜವಾಬ್ದಾರಿಯುತ ಸರ್ಕಾರ, ಜನರ ಆರೋಗ್ಯವನ್ನೇ ನೀವು ನೋಡೋಕ್ಕಾಗಲಿಲ್ಲ ಅಂದರೆ, ಅದು ಬಾಣಂತಿಯರು ಅಥವಾ ತಾಯಂದಿರ ಆರೋಗ್ಯನ ನೋಡೋಕ್ಕಾಗಲಿಲ್ಲ ಅಂತಂದರೆ, ಒಂದು ತನ್ನ ಪ್ರಥಮ ಕರ್ತವ್ಯ ಮಾನವೀಯತೆಯಿಂದ ಪ್ರಥಮವಾಗಿ ಮಾಡುವಂಥ ಕರ್ತವ್ಯದಲ್ಲಿ ವಿಫಲವಾಗಿದ್ದಾರೆ. ಈ ಸರ್ಕಾರ ಬೇಜವಾಬ್ದಾರಿಯಿಂದ ಇವತ್ತು ಆರೋಗ್ಯ ವ್ಯವಸ್ಥೆಯನ್ನು ನಡೆಸ್ತಾ ಇದೆ.
ಆಮೇಲೆ ಹಾವೇರಿ ಹಾವೇರಿ ಡಿಸ್ಟಿಕಲ್ಲಿ ಸರ್ ನಾರ್ಮಲ್ ಡೆಲಿವರಿಗಳು ಕಡಿಮೆ ಆಗ್ತದೆ, ಸಿಸರಿನೇ ಹೈಯೆಸ್ಟ್ ಆಗ್ತಾ ಇದೆ ಅಂತ ವರದಿ ಕೊಟ್ಟಿದ್ದಾರೆ, ಫಾರ್ಟಿ ಟೂ ಪರ್ಸೆಂಟು.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.